ನಮಸ್ಕಾರ ವೀಕ್ಷಕರೇ, Janata Times7ಗೆ ಸ್ವಾಗತ. ನಾನು ಮೇಘ್ನಾ. ವಿವಿಧ ಬೇಡಿಕೆಗಳಿಗಾಗಿ ರಾಜ್ಯಾದ್ಯಂತ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಬಸ್ ಬಂದ್ ಮುಷ್ಕರ ಮಾಡಿದ ಹಿನ್ನೆಲೆಯಲ್ಲಿ ಗೋಕಾಕದಲ್ಲಿಲ್ಲ ಮುಷ್ಕರಕ್ಕೆ ಅಂತೆ ಗೋಕಾಕದಲ್ಲಿ ಸಾರಿಗೆ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಇಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ಬಸ್ ನಿಲ್ದಾಣದಲ್ಲಿ ಮತ್ತು ಡಿಪೋ ಗೇಟ್ ಬಳಿಯಲ್ಲಿ ಪೊಲೀಸರು ಬಂದೋಬಸ್ತ್ ಏರ್ಪಡಿಸಿದ್ದಾರೆ. ಇದರ ಜೊತೆಗೆ 145 ಬಸ್ಗಳಲ್ಲಿ ಕೇವಲ 29 ಬಸ್ಗಳು ಸಂಚಾರದಲ್ಲಿವೆ ಮತ್ತು ಹೊರಗಿನ ಡಿಪೋದಿಂದ ಬರಬೇಕಾದ ಸುಮಾರು 757 ಬಸ್ಗಳಲ್ಲಿ 101 ಬಸ್ಗಳು ಬಂದು ಹೋಗಿವೆ ಎಂದು ಸ್ಥಳೀಯ ಗೋಕಾಕ್ ಡಿಪೋ ಮ್ಯಾನೇಜರ್ ಮೌಖಿಕವಾಗಿ ಮಾಹಿತಿ ನೀಡಿದ್ದಾರೆ. ಮುಷ್ಕರದ ಹಿನ್ನೆಲೆಯಲ್ಲಿ ಗೋಕಾಕದಲ್ಲಿ 44% ಸಿಬ್ಬಂದಿಗಳು ಹಾಜರಿದ್ದು, ಇನ್ನುಳಿದ ಗೋಕಾಕ್ ಡಿಪೋಗೆ ಸೇರಿದ ಸಾರಿಗೆ ಸಿಬ್ಬಂದಿಗಳು ಹಾಜರಾಗದೆ ಮುಷ್ಕರಕ್ಕೆ ಬೆಂಬಲ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಒಟ್ಟಾರೆಯಾಗಿ ಗೋಕಾಕದಲ್ಲಿ ಬಾಯಲ್ಲಿ ಮಾತ್ರ ಮುಷ್ಕರ ಎಂದು ಹೇಳಿದ್ದಾರೆ ಹೊರತು ಬಹಿರಂಗವಾಗಿ ಯಾರು ಕೂಡ ಎಸ್ಮಾ ಜಾರಿಯಾದ ಕಾರಣ ಮುಂದೆ ಹೇಳುತ್ತಿಲ್ಲ ಎಂದು ಕಾಣುತ್ತಲೇ ಇದೆ. Bureau Report, Janata Times7, Gokak.